ಇವತ್ತಿನ ಟಾಪಿಕ್ ಏನಪ್ಪಾ ಅಂದರೆ, ಒಬ್ಬ ಪುರುಷನ ಶಿಶ್ನಕ್ಕೆ ಸಮನಾದಂತಹ ಹೆಣ್ಣಿನ ದೇಹದಲ್ಲಿ ಇರುವಂತಹ ಭಾಗ ಯಾವುದು ಅನ್ನೋದ್ರ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಿಮಗೂ ಅದನ್ನ ತಿಳ್ಕೋಬೇಕು ಅನ್ನೋ ಕ್ಯೂರಿಯಾಸಿಟಿ ಇದ್ದರೆ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕನ್ ಪ್ರೆಸ್ ಮಾಡಲಿಲ್ಲ ಅಂದರೆ ನೀವು ನೆಕ್ಸ್ಟ್ ಟೈಮ್ ನಾನು ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರೋದಿಲ್ಲ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗಂಡಿನ ಶಿಶ್ನಕ್ಕೆ ಸಮನಾಗಿ ಇರುವಂತಹ ಹೆಣ್ಣಿನ ದೇಹದ ಭಾಗ ಯಾವುದಪ್ಪ ಅಂತ ನೋಡೋದಾದ್ರೆ ಕ್ಲಿಟೋರಿಯಸ್. ಅದನ್ನ ಕನ್ನಡದಲ್ಲಿ ಚಂದ್ರನಾಡಿ ಅಂತ ಕರೀತಾರೆ. ಸೊ ಈ ಕ್ಲಿಟೋರಿಯಸ್ ಒಬ್ಬ ಪುರುಷನ ಶಿಶ್ನಕ್ಕೆ ಸಮನಾಗಿ ಇರುವಂಥದ್ದು ಹೆಣ್ಣಿನ ಬಾಡಿಯಲ್ಲಿ, ಹೆಣ್ಣಿನ ದೇಹದಲ್ಲಿ. ಸೊ ಹೇಗಪ್ಪ ಅಂತ ನೋಡೋದಾದ್ರೆ, ಫಸ್ಟ್ ಆಫ್ ಆಲ್ ಹೇಗೆ ನಿಮಗೆ ಶಿಶ್ನ ನೀವು ಟಚ್ ಮಾಡ್ಕೊಂಡಾಗಿರ್ಬೋದು, ಇಲ್ಲ ಅದನ್ನ ಫೀಲ್ ಮಾಡಿದಾಗಾದ್ರೂ ಆಗಿರ್ಬೋದು, ಸೊ ನಿಮಗೆ ಹೇಗೆ ಅದು ಸೆಕ್ಸ್ ಮಾಡಲಿಕ್ಕೆ ಪ್ರವೋಕ್ ಮಾಡುತ್ತೆ, ಸೊ ಅದೇ ಥರ ಹೆಣ್ಣಿನ ಬಾಡಿಯಲ್ಲಿ ಇರುವಂತಹ ಈ ಕ್ಲಿಟೋರಿಯಸ್, ಚಂದ್ರನಾಡಿ ಅಂತ ಏನು ಹೇಳ್ತೀವಿ ಕನ್ನಡದಲ್ಲಿ. ಸೊ ನೀವು ಹೆಣ್ಣಿನ ದೇಹದಲ್ಲಿ ಯಾವ ಬಾಡಿಯ ಪಾರ್ಟನ್ನು ಮುಟ್ಟೋದು ಬೇಡ, ಜಸ್ಟ್ ಇದೊಂದು ಟಚ್ ಮಾಡಿದ್ರೆ ಸಾಕು. ಸೊ ಆಕೆಯ ಫುಲ್ ಬಾಡಿ ಏನು ಹೇಳ್ತಾರೆ ಕನ್ನಡದಲ್ಲಿ ರೋಮಾಂಚನ ಆಗೋದು ಅಂತಾರಲ್ಲ, ಸೊ ಆ ಥರ ಆಗುತ್ತೆ. ಅಂದರೆ ಫುಲ್ ಬಾಡಿನೇ ವೈಬ್ರೇಷನ್ ಆಗುತ್ತೆ. ಜಸ್ಟ್ ಇದೊಂದು ಪಾರ್ಟ್. ನೀವು ಹೆಣ್ಣಿನ ಯೋನಿಯಲ್ಲಿ ಮೂರು ಹೋಲ್ಗಳು ಇರುತ್ತೆ. ಒಂದು ಯುರಿತ್ರ, ಇನ್ನೊಂದು ಸೆಕ್ಸ್ ಮಾಡುವಂಥ ಜಾಗ, ಇನ್ನೊಂದು ಮೋಷನ್ ಪಾಸ್ ಮಾಡುವಂಥ ಜಾಗ. ಸೊ ಫಸ್ಟ್ ಮೇನ್ ಟಾಪಲ್ಲಿ ಏನಿರುತ್ತೆ ಯುರಿತ್ರ, ಅದ್ರ ಮೇಲೆ ಇರುತ್ತೆ ಈ ಕ್ಲಿಟೋರಿಯಸ್ ಅಂದ್ರೆ ಚಂದ್ರನಾಡಿ. ಸೊ ಆ ಚಂದ್ರನಾಡಿ ನಿಮ್ಮ ಶಿಶ್ನಕ್ಕೆ ಹೇಗೆ ಸಮ ಅಂತ ನೋಡೋದಾದ್ರೆ, ಈಗ ಒಬ್ಬ ಪುರುಷನ ದೇಹದಲ್ಲಿ ಅವನ ಶಿಶ್ನ ಅಂದ್ರೆ ಅವನ ಬಾಡಿಯಲ್ಲಿ ಒಬ್ಬ ಪುರುಷನ ನರ ಎಂಡಾಗುವಂಥದ್ದು ಈ ಶಿಶ್ನದ ತುದಿಯಲ್ಲಿ. ಸೊ ಹಾಗೆ ಮಹಿಳೆಯರ ದೇಹದಲ್ಲಿ ನರ್ವ್ಸ್ ಅಂದ್ರೆ ನರಗಳ ಎಂಡಿಂಗ್ ಪಾಯಿಂಟ್ ಅಂತ ಏನಾದರೂ ಇದ್ರೆ ಈ ಕ್ಲಿಟೋರಿಯಸ್. ಇಡೀ ದೇಹದ ನರಗಳು ಬಂದು ಎಂಡ್ ಆಗುವಂತಹ ಜಾಗ ಈ ಕ್ಲಿಟೋರಿಯಸ್. ಸೊ ಅದಕ್ಕೆ ನೀವು ಅದನ್ನ ಟಚ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಆಕೆಗೆ ಗುಡ್ ಫೀಲ್ ಬರುತ್ತೆ. ಬರೀ ನೀವು ಜಸ್ಟ್ ಅದು ಒಂದು ಅಂದ್ರೆ ಚಂದ್ರನಾಡಿ ಏನು ಕ್ಲಿಟೋರಿಯಸ್ ಅಂತ ಕರಿತೀವಿ, ಕ್ಲಿಟೋರಿಯಸ್ನ ತುದಿ ನೀವು ಟಚ್ ಮಾಡಿದ್ರೆ ಸಾಕು, ಒಂದು ಹೆಣ್ಣಿನ ದೇಹನೇ ಅಲ್ಗಾಡತ್ತೆ. ಸೊ ಯಾಕಪ್ಪ ಮೇನ್ ರೀಸನ್ ಅಂದ್ರೆ ಇದೆ, ಹೆಣ್ಣಿನ ಬಾಡಿಯಲ್ಲಿ ನರ್ವ್ಸ್ ಎಂಡ್ ಆಗಿರುವಂತಹ ಜಾಗ ಈ ಕ್ಲಿಟೋರಿಯಸ್. ಅಂದ್ರೆ ಈ ಕ್ಲಿಟೋರಿಯಸ್ ಅನ್ನುವಂಥದ್ದು ನಾಲ್ಗೆಯಲ್ಲಿ ಟಚ್ ಮಾಡೋದ್ರಿಂದ, ಅಂದ್ರೆ ವಿತೌಟ್ ಪೆನಿಸ್, ಅಂದ್ರೆ ಇನ್ ಕೇಸ್ ಏನಾದರೂ ಈ ಯಾರಿಗೆ ಬೇಗ ವೀರ್ಯಸ್ಖಲನ ಆಗುತ್ತೆ, ಬೇಗ ಔಟ್ ಆಗುತ್ತೆ, ತುಂಬಾ ಲಾಂಗ್ ಟೈಮ್ ಸೆಕ್ಸ್ ಮಾಡೋದಕ್ಕೆ ಆಗೋದಿಲ್ಲ, ನಮ್ಮ ಪಾರ್ಟ್ನರ್ಗೆ ಸ್ಯಾಟಿಸ್ಫೈ ಮಾಡೋದಕ್ಕೆ ಆಗಲ್ಲ ಅನ್ನೋರು ಜಸ್ಟ್ ಈ ಕ್ಲಿಟೋರಿಯಸ್ನ ನೀವು ಟಚ್ ಮಾಡೋದ್ರಿಂದ, ಅಂದ್ರೆ ಇದ್ರ ಜೊತೆ ನೀವು ಆಟ ಆಡೋದ್ರಿಂದ ಹೇಗೆ ನಿಮ್ಮ ನಿಮ್ಮ ಶಿಶ್ನದ ಜೊತೆ ಓರಲ್ ಸೆಕ್ಸ್ ಮಾಡಿಸ್ಕೋತೀರಾ. ಸೊ ಅದೇ ರೀತಿ ಈ ಕ್ಲಿಟೋರಿಯಸ್ ಅಲ್ಲಿ ನೀವು ಓರಲ್ ಸೆಕ್ಸ್ ಮಾಡೋದ್ರಿಂದನೂ ಸಹ ವಿತೌಟ್ ಸೆಕ್ಸ್ ಮಾಡ್ದೇನೆ ಹೆಣ್ಣು ಮಕ್ಕಳನ್ನ ಉದ್ರೇಕ ಮಾಡ್ಬೋದು. ಸೊ ಈ ಕ್ಲಿಟೋರಿಯಸ್ ನೀವು ಇದ್ರ ಜೊತೆ ಓರಲ್ ಸೆಕ್ಸ್ ಮಾಡ್ಬೋದು. ಇನ್ ಕೇಸ್ ನಿಮ್ಮ ಪಾರ್ಟ್ನರ್ಗೆ ಏನಾದರೂ ಮೂಡಿಲ್ಲ ಅಂದರೆ ಜಸ್ಟ್ ಈ ಕ್ಲಿಟೋರಿಯಸ್ನ ಟಚ್ ಮಾಡಿಕೊಂಡು ಫೋರ್ ಪ್ಲೇ ಮಾಡೋದ್ರಿಂದ ನಿಮ್ಮ ಪಾರ್ಟ್ನರ್ ಸೆಕ್ಸ್ಗೆ ರೆಡಿ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಅಂಥ ಪವರ್ಫುಲ್ ಇರುವಂಥ ಜಾಗ ಈ ಕ್ಲಿಟೋರಿಯಸ್. ಇದು ಆ್ಯಕ್ಚುಲಿ ಸೆಕ್ಸ್ ಆಗುವಾಗ, ಅಂದರೆ ಸೆಕ್ಸ್ ಮಾಡುವಂಥ ಟೈಮಲ್ಲಿ ಸ್ವಲ್ಪ ಸ್ವೆಲ್ಲಿಂಗ್ ಆಗಿರುತ್ತೆ. ಹಾಗೆ ಮತ್ತೆ ಸೆಕ್ಸ್ ಆದಮೇಲೆ, ಮುಗಿದ್ಮೇಲೆ ಮತ್ತೆ ರೀಸ್ಟೇಜ್ಗೆ ಬರುತ್ತೆ. ಸೊ ಅದು ಯಾರಿಗೂ ಗೊತ್ತಾಗೋದಿಲ್ಲ. ಇದು ಒಬ್ಬ ಮಹಿಳೆಯ ಬಾಡಿಯಲ್ಲಿ ಇರುವಂತಹ ಗಂಡಿನ ಶಿಶ್ನಕ್ಕೆ ಸಮನಾದಂತಹ ಭಾಗ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.